ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ mr_kannadiga_rider. Actually ಇವತ್ತು ಬಂದ್ಬಿಟ್ಟು ಒಂದು ರೈಡ್ ಆಫ್ ರೋಡ್ ಮಾಡುವ ಅಂತೇಳಿ, ಜಂಗಲ್ ಆಫ್ ರೋಡ್. ಈಗ ನಾ ಇರೋದ್ ಪ್ಲೇಸ್ ಬಂದ್ಬಿಟ್ಟು ಪಣಸ್ಬಳ್ಳಿ ಬ್ರಿಡ್ಜು ನೋಡ್ತಿದ್ದಾರ. ಲಾಸ್ಟ್ ಟೈಮ್ ಡ್ರೋನಲ್ಲಿ ನಮ್ದು ಬ್ರೋ ಭರತ್ ಸಂಚಾರಿ ಬ್ರೋ ಅವ್ರು ಹರಿಸಿದ್ರು, ವಿಡಿಯೋ ನೋಡಿದಾರೆ ಎಲ್ಲರೂ. ಇವನು ನನ್ ಬಂದ್ಬಿಟ್ಟು ನನ್ನ ಫ್ರೆಂಡ್ ಗೌತಮ್ ಅಂತೇಳಿ. ಇವನಿಗೆ ಏನೋ ಒಂದು ಸೊಲ್ಯೂಷನ್ ಬೇಕಂದ್ರೆ ಐಡಿಯಾ ಅಂತ ಹೇಳ್ಬಿಟ್ರೆ ಸಾಕು, ಎಲ್ಲ ಒಂದು ಪಟ್ ಅಂತ ಹೇಳ್ತಾನೆ. ಬನ್ನಿ ಸ್ನೇಹಿತರೆ, ಈಗ ಹೋಗುವ ರೂಟಿಂದ ಸಿರ್ಸಿ ಹೋಗಿ ಸಿರ್ಸಿಂದ ಯಲ್ಲಾಪುರ ಒಟ್ಟು ರೌಂಡ್ ಹೊಡಿಯುವ ಅಂತೇಳಿ. ಇದು ಇಂತೂ ಆಫ್ ರೋಡಿಗೆ ಬಂದ್ರು, ಎಂಟ್ರಿ ಕೊಟ್ರು. ಈಗ ಒಳ್ಳೆ ಒಂದು ಆಫ್ ರೋಡ್ ಮಾಡುವ ಅಂತ ನೋಡ್ತಿದಾರ. ಪೂರ್ತಿ ಜಂಗಲ್ ರೂಟಲ್ಲಿ ಒಳಗೆ ಬಂದಿದ್ದೇವೆ. ಸುಮಾರಷ್ಟು ಮನೆನೂ ಇದೆ ಇಲ್ಲಿ. ನಮ್ಮ ಉತ್ತರ ಕನ್ನಡ ಅಂದ್ರೆ ಕ- ಕಮ್ಮಿನಾ? ಬನ್ನಿ ಇನ್ನೂ ಒಳಗೆ ಹೋಗುವ, ಜಂಗಲ್ ಒಳಗೆ. ಅಲ್ಲೇ ಇಲ್ಲಿ ನೋಡಿ ಸ್ನೇಹಿತರೆ, ಹಳೆ ಕಾಲದ ಬ್ರಿಡ್ಜ್ ಇದು. ಇದು ಆಕ್ಚುಲಿ ಮುರಿದೋಗಿದ್ದು ನೀರಿನ ಫೋರ್ಸಿಗಂತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಗಿರೋದು ಇದು ಇನ್ಸಿಡೆನ್ಸು. ನೋಡ್ತಿದಾರ the bridge ಅಂದ್ರೆ ಈ ತುಂಬಾ ಇಲ್ಲಿಗೆ ನಾನು ನಿಂತಿರೋ ಹೈಟಿಗೆ ನೀರು ಬಂದಿತ್ತು ಅಂದ್ರೆ ಬ್ರಿಡ್ಜಿನ ಗತಿ ಹೆಂಗಾಗಿದೆ ನೋಡಿ. ಮೇಲ್ಗಡೆ ಪ್ಲಾಟ್ಫಾರ್ಮ್ ಎಲ್ಲ ಪೂರ್ತಿ ಮುರ್ಕೊಂಡು ಬಿದ್ದು ಬಿದ್ದೋಗಿದೆ. ಅಂದ್ರೆ ಯಾವ ತರ ನಮ್ಮ ಬೆಡ್ತಿ ನದಿ ಹೆಂಗಿರ್ಬೋದು ಫೋರ್ಸ್ ಅಂತ. ಪ್ಲೇಸು ಮಾತ್ರ ಚೆನ್ನಾಗಿದೆ, ನೋಡ್ತಿದ್ದೀರಾ. ಫುಲ್ಲು ನೀರು ನೋಡಿ, ವಾಟರ್ ನೋಡಿ ಎಷ್ಟು ಗ್ರೀನ್ ಆಗಿದೆ. ಇಲ್ಲಿ ನೋಡಿ, ಅಲ್ಲಿ ಅಜ್ಜ ಎಂತ ಮಾಡ್ತವ್ರ, ಮೀನ್ ಹಿಡ್ತಾ ಇರ್ಬೇಕು ಅಜ್ಜ. ಇದು ಹಳೆ ಬ್ರಿಡ್ಜ್ ಇರ್ಬೋದು ಇದು ಮೋಸ್ಟ್ಲಿ. ಹೌದೌದು, ಹೆಂಗಿದೆ ನೋಡಿ, ಅಲ್ಲಿಂದ ಬಂದು ಹಿಂಗೆ ಬಂದು ಇದು ಒಳಗೆ ಹೋಗ್ಲಿಕ್ಕೆ, ಊರೊಳಗೆ ಹೋಗ್ಲಿಕ್ಕೆ ದಾರಿ. ಫ್ರೆಂಡ್ ಏನೋ ಮಾಡ್ತಾನ, ಸ್ನ್ಯಾಪ್ ಹಾಕ್ತಾನ. ಸ್ನ್ಯಾಪ್ ಹಾಕೋದು ಅಂತೂ ಬರೋದಿಲ್ಲ. ನೋಡಿ ನಮ್ಮ ಅಶ್ವ ನೋಡ್ತಿದ್ದೀರಾ. ಇವತ್ತೇ ಆ್ಯಕ್ಚುಲಿ ಇವತ್ತೇ ಬರ್ಸ್ದೆ ಇದು ರೇಡಿಯಂನ. ನೋಡಿ ಚೆನ್ನಾಗಿದೆಯಾ ಇಲ್ಲ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇದೇ ನನ್ನ YouTube Insta I D mister Kannadiga rider. ಇಷ್ಟ ಇದ್ದರೆ ಒಂದು ಕಮೆಂಟ್ ಮಾಡಿ, ಇಲ್ಲ ಹಾರ್ಟ್ ರೆಡ್ ಹಾರ್ಟ್ ಸಿಂಬಲ್ ಕಳಿಸಿ.
ಸ್ನೇಹಿತರ ಬಾನ್ಯ ಕಾಡೊಳಗೆ ಎಂಟ್ರಿ ಕೊಡುವ. ನಮ್ಮ ಯಲ್ಲಾಪುರ ಕಾಡಿದು. ಇದೇ ರೂಟಿಂದ ಬಾ ಸಿರ್ಸಿಗೆ ಟಚ್ ಆಗುವ ಬನ್ನಿ. ಒಳಗಿನ ರೂಟ್ ಇದು, ಫಾರೆಸ್ಟ್ ಏರಿಯಾ, ಪೂರ್ತಿ ಫಾರೆಸ್ಟ್ ರೂಟಲ್ಲಿ ಹೋಗ್ತಾ ಇರೋದು. ಆ್ಯಕ್ಚುಲಿ ಸೋಲೋ ಬರ್ಬೇಕಂತ ಪ್ಲ್ಯಾನಲ್ಲಿದ್ದೆ. ಅದೇ ಟೈಮಿಗೆ ನಮ್ಮ ಗೌತಮ ಕಾಲ್ ಮಾಡ್ದ, ಎಲ್ಲಿದ್ಯಾ ಕೇಳ್ದ. ಇಲ್ಲಿ ಹಿಂಗೆ ಹೋಗ್ತಾ ಇದ್ದೇನಂದ. ನಾನು ಖಾಲಿ ಇದ್ದೇನೆ, ನಾನು ಬರ್ತೇನೆ ಅಂದ. ಓಕೆ ಬಾ ಅಂತೇಳಿ ಅವನಿಗೆ ಕರ್ಕೊಂಡು ಇಬ್ಬರು ಜೋಡಿ ಮೇಲೆ ಹೋಗ್ತಾ ಇದ್ದೇವೆ. ವಾ, ಈ ರೂಟಿಗೆ ಬರ್ತಾ ಇರೋದು ಫಸ್ಟ್ ಟೈಮು. ಇಷ್ಟು ವರ್ಷದಲ್ಲಿ ಬರ್ತಾ ಇರೋದು ಇದೇ ಮೊದಲಿಗೆ. ಹೈ ಹೈ. ನೋಡಿ ಮನೆಯೆಲ್ಲ ಹೆಂಗೆ ಕಟ್ಕೊಂಡು, ಇಂಥ ಫಾರೆಸ್ಟ್ ಒಳಗೆ ಮನೆ ಕಟ್ಕೊಂಡು ಜಮೀನು ಮಾಡ್ಕೊಂಡು ಅಡಿಕೆ ತೋಟ ಹಾಂ ಹೆಂಗೆ ಇರ್ತಾರಲ್ವಾ. ಸೇವಕರ್ ವಿಲೇಜ್
ಹೌದೇ? ಯಾಕೆ ಬಂದಿದ್ದ? ಅದಕ್ಕೆ ಬಂದಿದ್ದಲ್ಲ.
ಫುಲ್ ಹೊಡಿಯ. ನೋಡಿ ಸ್ನೇಹಿತರೆ, ಆಫ್ ರೋಡ್ ಬಂದಿದೆ. ಒಂದು ಒಳ್ಳೆ ಆಫ್ ರೋಡ್ ಆಯ್ತು. ಈಗ ಇಲ್ಲೊಂದು ಸಣ್ಣ ಜರಿ ಸಿಕ್ತು ಫಾಲ್ಸ್ ಹತ್ರ. ನೋಡ್ತಾ ಇದ್ದೀರಾ, ಫುಲ್ ಹಾವಳಿ, ಸಣ್ಣದ ಒಂದು ಜರಿ. ನಾನು ನನ್ನ ಫ್ರೆಂಡ್ಸು ನಮ್ ಇತ್ತು ನಮ್ಮ ಅಶ್ವ ಫುಲ್ ಎಂಜಾಯ್ ಮಾಡ್ತಾವನೆ. ನೀರ್ ಹತ್ರ ಹೋಗಿ ಒಂದು ಸ್ನಾನ ಗೀನ ಮಾಡ್ದ, ಒಂದ್ ಒಳ್ಳೆ ಎಂಜಾಯ್ಮೆಂಟ್ ಮಾಡಿದ್ರು. ಈಗ ಇಲ್ಲಿಂದ ನಾನು ಈ ರೂಟಿಗೆ ಹೋಗೋದು, ಸಿರ್ಸಿ ಹೋಗ್ತೀವಿ. ಸಿರ್ಸಿಯಿಂದ ಯಲ್ಲಾಪುರ ರೀಚ್ ಆಗ್ತೀವಿ. ನೋಡಿ ಒಳ್ಳೆ ಎಂಜಾಯ್ ಮಾಡಿ ಸ್ನೇಹಿತರ.
ಒಂದೇ ರೋಡ್, ವಾನಳ್ಳಿ ಶಿರಸಿ ಎಲ್ಲ ಒಂದೇ ರೋಡ್.
ಒಂದೇ ರೂಟ್ ಅಲ್ಲ?
ಹಾ, ಒಂದೇ ರೂಟ್ ಇಲ್ಲಿಂದ.
ಆಯ್ತು.
ಹಾ ಸರಿ.
ಹಾ.
ಹಾ, ವಾನಳ್ಳಿ ಇಲ್ಲಿಂದ
ಹದಿಮೂರು.
ವಾನಳ್ಳಿ ಇಲ್ಲಿಂದ ಹದಿಮೂರು ಕಿಲೋಮೀಟರ್. ಬನ್ನಿ ಸ್ನೇಹಿತರೆ ಹೋಗೋಣ. ಆಫ್ ರೋಡ್ ಮಾತ್ರ ಚಲೋ ಆಯ್ತು. ಈಗ ಇಲ್ಲಿಂದ ಸಿರ್ಸಿ ಹೋಗುವ.
ಇಲ್ಲಿ ನೋಡಿ ಸ್ನೇಹಿತರೆ, ವಾನಳ್ಳಿಯಿಂದ ಸಿರ್ಸಿ ಹೋಗ್ಬೇಕು. ಸಿರ್ಸಿಯಿಂದ ನಾವು ರಿಟರ್ನ್ ಯಲ್ಲಾಪುರ ಹೋಗ್ತೇವೆ. ಈಗ ಇಲ್ಲಿ ಬಂದಿದ್ದೀವಿ. ಒಳ್ಳೆ ಫಾರೆಸ್ಟ್ ಏರಿಯಾ, ಎಲ್ಲ ಎಂಜಾಯ್ಮೆಂಟ್ ಮಾಡಿದ್ರು. ಇವೆಲ್ಲ ನಮ್ಮ ಕರ್ನಾಟಕ ಸರ್ಕಾರದ ಬೋರ್ಡು ನೋಡ್ತಿದ್ದೀರಾ ಪೂರ್ತಿ. ನಮಸ್ತೆ ಸ್ನೇಹಿತರೆ, ಈಗ ಏನಿಲ್ಲ ಆಫ್ ರೋಡ್ ಮಾಡಿದ್ರು, ಸೀದಾ ಸಿರ್ಸಿ ಹೋಗ್ತಾ ಇದ್ರು. ಹುಲೇಕಲ್ ಅಂತೇಳಿ ಊರು ಇದು, ಹೆಸರು ಬಂದ್ಬಿಟ್ಟು. ಇಲ್ಲಿ ಊಟಕ್ಕಂತ ನಿಲ್ಸಿದ್ವಿ, ಹಳ್ಳಿ ಮನೆ ಅಂತೇಳಿ, ವೆಜ್ಜಲ್ಲಿ ಪೂರ್ತಿ. ನೋಡ್ತಿದ್ದೀರಾ, ನನ್ನ ಅಶ್ವ ವಿತ್ ನಾನು, ನನ್ನ ಫ್ರೆಂಡ್ ಒಳಗೆ ಹೋಗಿದ್ದಾನೆ ಊಟಕ್ಕೆ ಹೇಳಲಿಕ್ಕೆ. ಸ್ನೇಹಿತರೆ ಊಟಕ್ಕೆ ಕುಂತಿದ್ದೀವಿ. ಫಸ್ಟ್ ಅಂತ ಇವತ್ತು ಹೋಟೆಲ್ ಹೆಸರು ಬಂದ್ಬಿಟ್ಟು ಆ ಹುಲೇಕಲ್ದಲ್ಲಿ, ಹುಲೇಕಲ್ ಅಲ್ಲಮ್ಮ, ಹುಲೇಕಲ್ಲಲ್ಲಿ ಫಸ್ಟ್ ಟೈಮ್ ನಾವು ಬಂದಿದ್ದಿದ್ದೆ ಫಸ್ಟ್ ಟೈಮ್ ಇಲ್ಲೇ ಬಂದಿದ್ದು ಹೊಸ ಹೋಟೆಲ್. ನಮ್ಮ ಹುಡುಗ ಫುಲ್ ಹಸುವಾಗನೆ ಊಟ ಮಾಡ್ಲಿಕತ್ತಾನೆ, ನಾವು ಇಲ್ಲಿ ಊಟ ಮಾಡ್ಬೇಕ. ಊಟ ಮಾಡಿ ನೆಕ್ಸ್ಟ್ ರೈಡ್ ಸ್ಟಾರ್ಟ್ ಮಾಡ್ತೀವಿ. ನೋಡಿ ಎಂಜಾಯ್ ಮಾಡಿ ಸ್ನೇಹಿತರೆ.
ನೋಡ್ತಿದ್ದಾರ ಸ್ನೇಹಿತರೆ, ಈಗ ಹುಲೇಕಲ್ಲಲ್ಲಿ ಊಟ ಮಾಡಿದ್ರು, ಒಳ್ಳೆ ಊಟ, ವೆಜ್ ಊಟ ಮಾಡಿದ್ರು. ನಾನು ನನ್ನ ಫ್ರೆಂಡು ಈಗ ಸೀದಾ ಸೋಂದಾ ಹೋಗ್ತೀವಿ. ಸೋಂದಾದಿಂದ ಸೀದಾ ರಿಟರ್ನ್ ಯಲ್ಲಾಪುರ. ನೋಡ್ತಿದ್ದ ಸ್ನೇಹಿತರೆ, ಈಗ ಆಲ್ಮೋಸ್ಟ್ ನಾವು ಯಲ್ಲಾಪುರಿಂದ ಅರ್ಬೇಲಿಂದ ಒಳಗೆ ಹೋಗ್ದವ್ರು, ಕಲ್ಲೇಶ್ವರಿಂದ ಆಫ್ ರೋಡ್ ಹೊಡಿತಾ ಅಲ್ಲಿಂದ ನಾವು ಸೀದಾ ಈಗ ಸಿರ್ಸಿ ಆ ರೂಟ್ ಆಗಿತ್ತು, ಯಾವುದು ಹುಲೇಕಲ್. ಹುಲೇಕಲ್ಲಿಂದ ಮತ್ತೆ ಆ ಸೈಡ್ ಸಿರ್ಸಿ ಆಗಿತ್ತು. ನಾವು ಹೋಗ್ಲಿಲ್ಲ, ಆ ಸೈಡ್ ಹೋಗ್ಬೇಕಾಗಿತ್ತು ಆಕ್ಚುಲಿ, ಮತ್ತೆ ಬೇಡ ಅಂದ ನನ್ನ ಫ್ರೆಂಡ್, ಅರ್ಜೆಂಟ್ ಮನೆಗೇನೋ ಕಾಲ್ ಬಂತಂತೆ. ಅದ್ರ ನಂತರ ಈಗ ಸೋಂದಾ ಕ್ರಾಸಲ್ಲಿ ನಿಂತ್ಕೊಂಡಿದ್ದೇವೆ. ಸೋಂದಾ ಕ್ರಾಸಲ್ಲಿ ನಿಂತ್ಕೊಂಡಿದ್ದೀವಿ. ನೋಡ್ತಿದ್ದೀರಾ ಸ್ನೇಹಿತರೆ, ನಾನು ನನ್ನ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಸೀದಾ ಇಲ್ಲಿಂದ ನಾವು ಇದು ಬಂದ್ಬಿಟ್ಟು ಲೆಫ್ಟ್ ರಸ್ತೆ, ಇದು ಯಲ್ಲಾಪುರ ರೂಟು, ಹಿಂಗೆ ಹೋಗ್ತೀವಿ. ಹಿಂಗೆ ಹೋದ್ರೆ ರೈಟಿಗೆ ಹೋದ್ರೆ ನಾವು ಸಿರ್ಸಿ ಹೋಗ್ತೀವಿ. ಸಿರ್ಸಿ ಹೋಗೋದಿಲ್ಲ, ಯಲ್ಲಾಪುರ ಹೋಗ್ತೀವಿ. ಯಲ್ಲಾಪುರ ಹೋಗಿ ಲಾಸ್ಟ್ ಸ್ಟಾಪು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಸಿಗ್ತೀನಿ. ಬಾಯ್, ಟೇಕ್ ಕೇರ್. ಮತ್ತು ಹಾಗೆ ನಂದು mister Kannadiga rider YouTube channel ಇದೆ, ಅಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ಸ್ಟಾಗ್ರಾಮ್ ಪೇಜು ಇದೆ, ಅಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಬ್ಲಾಗಿಂಗ್ ಸಿಗೋ, ಬಾಯ್.